ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟ್ರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ
ತಮಗೂ ಸ್ವಾಗತ ಗೌಡ್ರೆ.
ರಾಜ್ಯ ಬಿಜೆಪಿಯಲ್ಲಿ ನಾಯಕತ್ವದ ಬದಲಾವಣೆ ಮಾತು ಪ್ರಬಲವಾಗಿ ಕೇಳಿ ಬರ್ತಾ ಇರುವ ಹೊತ್ತಲ್ಲೇ ಯಡಿಯೂರಪ್ಪನವರು ಈಗ ಸಂಪುಟ ವಿಸ್ತರಣೆಗೆ ಕೈ ಹಾಕಲಿದ್ದಾರೆ ಅನ್ನುವ ಸುದ್ದಿ ಕೂಡ ಇದೆ. ಇಲ್ಲಿ ಪ್ರಮುಖವಾಗಿ ನಮಗೆ ಕಾಣ್ತಾ ಇರುವ ಬಿಕ್ಕಟ್ಟು ಏನಂದ್ರೆ, ಮೊನ್ನೆಯಷ್ಟೇ ನಿಗಮ ಮಂಡಳಿಗಳಿಗೆ ಯಡಿಯೂರಪ್ಪನವರು ನೇಮಕ ಮಾಡುವಾಗ ಯಾರ ಜೊತೆಯೂ ಸಮಾಲೋಚನೆ ನಡೆಸಲಿಲ್ಲ, ಹೈಕಮಾಂಡ್ ಜೊತೆ ಕೂಡ ಮಾತುಕತೆ ಆಡಲಿಲ್ಲ ಅನ್ನುವಂಥದ್ದು. ಈಗ ಸಂಪುಟ ವಿಸ್ತರಣೆಯ ಪ್ರಸ್ತಾಪವನ್ನ ಹೈಕಮಾಂಡ್ ಹತ್ರ ತಗೊಂಡು ಹೋಗುವಾಗ ಯಡಿಯೂರಪ್ಪನವರು ಹೇಗೆ ಮುಂದೆ ವರ್ತನೆ ಇರಬಹುದು ಹೈಕಮಾಂಡದ್ದು?
ಇಲ್ಲಿ ಎರಡು ಮೂರು ರೀತಿಯ ಬೆಳವಣಿಗೆಯನ್ನು ತಾವು ಪ್ರಸ್ತಾಪ ಮಾಡಿದ್ದೀರಿ. ಒಂದು ನಾಯಕತ್ವದ ಬದಲಾವಣೆಯ ಪ್ರಶ್ನೆ, ಎರಡನೇದು ಸಂಪುಟ ವಿಸ್ತರಣೆ, ಮೂರನೆಯದು ತಾವು ಹೇಳಿದ್ದು ನಿಗಮ ಮತ್ತು ಮಂಡಳಿ. ಇದು ಮೂರಕ್ಕೂ ಕೂಡ ಇಂಟರ್ ರಿಲೇಟೆಡ್ ಅಂತ, ಇದಕ್ಕೊಂದು ಸಂಬಂಧ ಇದೆ. ಒಂದೊಂದಾಗಿ ನೋಡೋಣ. ಯಡಿಯೂರಪ್ಪನವರ ನಾಯಕತ್ವ ಬದಲಾವಣೆಯ ಪ್ರಶ್ನೆ ಉದ್ಭವವಾದದ್ದು ಯಾಕೆ ಅನ್ನೋದನ್ನು ನಾವು ಅವಲೋಕಿಸಬೇಕು. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಹಾಗೆ ಅಧಿಕಾರ ಸ್ವೀಕರಿಸಿದ ಸಂದರ್ಭದಲ್ಲಿ ಅವರಿಗೆ ಒಂದು ವರ್ಷದ ಅವಕಾಶವನ್ನು ನೀಡಲಾಗಿತ್ತು ಅನ್ನುವ ಮಾತು ರಾಜಕೀಯ ವಲಯದಲ್ಲಿದೆ, BJP ವಲಯದಲ್ಲಿದೆ. ಈಗ ಒಂದು ವರ್ಷ ಆದ ತಕ್ಷಣ ಈ ಒಂದು ಪ್ರಶ್ನೆ ಏನಿದೆ, ಅಧಿಕಾರ ಹಸ್ತಾಂತರದ ಪ್ರಶ್ನೆ, ಯಡಿಯೂರಪ್ಪನವರ ನಿರ್ಗಮನದ ಪ್ರಶ್ನೆ, ಹೊಸ ಮುಖ್ಯಮಂತ್ರಿ ಅಧಿಕಾರದ ಪ್ರಶ್ನೆಗಳು ಒಮ್ಮೆಲೆ ಮುನ್ನೆಲೆಗೆ ಬಂದವು. ಇದಕ್ಕೆ ಪೂರ್ವಕವಾಗಿ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಗೌರವಾನ್ವಿತ ಲಕ್ಷ್ಮಣ ಸವದಿಯವರು ಒಂದು ವರ್ಷದ ಕಾರ್ಯಕ್ರಮದಲ್ಲಿ ಇರಲಿಲ್ಲ, ಮುಖ್ಯಮಂತ್ರಿಗಳ ಭಾಷಣ ಕೇಳೋದಕ್ಕೆ ಇರಲಿಲ್ಲ. ಅವರು ದೆಹಲಿಗೆ ಹೋಗಿದ್ದರು ವರಿಷ್ಠರನ್ನು ಮೀಟ್ ಮಾಡೋದಕ್ಕೆ. ಹಾಗೆಯೇ ರಾಜ್ಯಪಾಲರನ್ನು ಅವರು ಮೀಟ್ ಮಾಡಿದರು. ಅವರು ರಾಜ್ಯಪಾಲರನ್ನು ಮೀಟ್ ಮಾಡಿದ್ದು ಯಾಕೆ ಅಂದರೆ ಪ್ರಶ್ನೆ. ಹಾಗೆಯೇ ಅವರು ದೆಹಲಿಗೆ ಹೋದದ್ದು ಯಾಕೆ, ಪಕ್ಷದ ಅಧ್ಯಕ್ಷರನ್ನು ಅವರು ಮೀಟ್ ಮಾಡೋದಕ್ಕೆ ಹೋಗಿದ್ದು ಯಾಕೆ, ಇದರ ಸುತ್ತ ವದಂತಿಗಳು, ಕೆಲವು ಸತ್ಯ ಕೆಲವು ಸುಳ್ಳುಗಳು ಹರಡೋದಕ್ಕೆ ಪ್ರಾರಂಭ ಆದವು. ಒಂದಂತೂ ಭಾಳ ಸ್ಪಷ್ಟವಾದ್ದು, ಮುಖ್ಯಮಂತ್ರಿ ಯಡಿಯೂರಪ್ಪನವರು ಹಾಗೂ ಉಪಮುಖ್ಯಮಂತ್ರಿ ಲಕ್ಷ್ಮಣ ಸವದಿಯವರ ನಡುವಿನ ಸಂಬಂಧ ಅಷ್ಟು ಚೆನ್ನಾಗಿಲ್ಲ ಅನ್ನುವುದು. ಅದು ಯಾವುದೋ ಈ ಕಬ್ಬು ಸಾಗಾಣಿಕೆ ವಾಹನಕ್ಕೆ ತೆರಿಗೆಗೆ ಸಂಬಂಧಪಟ್ಟಾಗ ಮನ್ನಾ ಮಾಡೋದ್ರಂತೆ, ಅವರು 30 ಕೋಟಿ ಮಾಡಲ್ಲ ಅಂದ್ರಂತೆ, ಅವ್ರ ಮಧ್ಯೆ ಭಿನ್ನಾಭಿಪ್ರಾಯ ಬಂತು ಅಂತ ರಾಜಕೀಯ ವಲಯದಲ್ಲಿ ಚರ್ಚೆ ನಡೀತಾರೆ. ಅದು ಸತ್ಯ ಯಾವುದು ಸುಳ್ಳು ಯಾವುದು ಗೊತ್ತಿಲ್ಲ. ಇದು ಸತ್ಯ ಸುಳ್ಳು ಹೇಳೋದಕ್ಕೆ ಇಬ್ಬರೇ ಹೇಳೋದಕ್ಕೆ ಸಾಧ್ಯ, ಒಬ್ಬರು ಮುಖ್ಯಮಂತ್ರಿಗಳು, ಇನ್ನೊಬ್ಬರು ಉಪಮುಖ್ಯಮಂತ್ರಿಗಳು. ಸೊ ಭಿನ್ನಾಭಿಪ್ರಾಯ ಬಂದದ್ದು ನಿಜ ಅನ್ನುವುದು. ಸೊ ಈ ಭಿನ್ನಾಭಿಪ್ರಾಯ ಬಂದ ತಕ್ಷಣ ದೆಹಲಿಗೆ ಹೋಗ್ತಾರೆ ಲಕ್ಷ್ಮಣ ಸವದಿಯವರು. ಅವರು ನಡ್ಡಾ ಅವ್ರನ್ನ ಭೇಟಿ ಮಾಡ್ತಾರೆ.
ಸೊ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡೋದಕ್ಕೆ ಯತ್ನ ಮಾಡಿದ್ರು ಅಂತಾರೆ, ಬಟ್ ಅದಕ್ಕೆ ಅವಕಾಶ ಸಿಕ್ಕಿಲ್ಲ ಅನ್ನುವ ಮಾತು ಇದೆ. ಅದು ಎಷ್ಟರ ಮಟ್ಟಿಗೆ ಸತ್ಯ ಗೊತ್ತಿಲ್ಲ. ಸೊ ನಡ್ಡಾ ಅವ್ರನ್ನ ಮೀಟ್ ಮಾಡಿ ಬಂದು ಹೇಳ್ತಾರೆ, ನೀವು ಯಾಕೆ ನಡ್ಡಾ ಅವ್ರನ್ನ ಮೀಟ್ ಮಾಡಿದ್ರಿ ಅಂತ ಕೇಳಿದರೆ ಅವ್ರು ಹೇಳ್ತಾರೆ, ಲಕ್ಷ್ಮಣ ಸವದಿಯವರು, ಏನಿಲ್ಲ, ಸರ್ಕಾರದ ಒಂದು ವರ್ಷದ ಸಾಧನೆಯನ್ನು ನಮ್ಮ ತಿಳ್ಸೋಕ್ಕೆ ಹೋಗಿದ್ದೆ, ಏನು ಯಾರ ಕಿವಿ ಮೇಲೆ ಇವರು ಹೂವು ಇಡ್ತಿದ್ದಾರೆ ಅಂತ. ಅವರು ದಡ್ಡರಾಗಿರ್ಬೋದು, ಸಾಮಾನ್ಯ ಜನ ದಡ್ಡಲ್ಲ. ಒಂದು ವರ್ಷದ ಸರ್ಕಾರದ ಸಾಧನೆಯನ್ನು ಮುಖ್ಯಮಂತ್ರಿಗಳು ಪಕ್ಷದ ಅಧ್ಯಕ್ಷರಿಗೆ ಹೇಳಬೇಕು, ಅವರು ನಾಯಕರು. ಇವರು ಹೋಗಿ ಸಾಧನೆ ಹೇಳಿರಲ್ಲ, ಅವರು ವೈಫಲ್ಯವನ್ನೇ ಹೇಳಿರ್ತಾರೆ. ಸೊ ಸರ್ಕಾರದ ವೈಫಲ್ಯ ಹೀಗಿದೆ ಆಗಿದೆ ಅಂತ ಹೇಳಿರ್ತಾರೆ. ಸೊ ಒಂದು ವಾತಾವರಣವನ್ನು ಸೃಷ್ಟಿ ಮಾಡೋದಕ್ಕೆ ನೋಡ್ತಿರ್ತಾರೆ. ಹಾಗೇನೆ ಅದ್ರ ಜೊತೆಗೆ ಬಂದದ್ದು ಇನ್ನೊಂದು ಪ್ರಶ್ನೆ ಅಂದರೆ, ಇಬ್ಬರ ಹೆಸರುಗಳು ಬಂದು ಮಾಧ್ಯಮದಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಮೇಜರಾಗಿ, ಒಬ್ಬರು ಲಕ್ಷ್ಮಣ ಸವದಿಯವರಾದರೆ ಇನ್ನೊಬ್ಬರು ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿಯವರು. ಈ ಸುದ್ದಿಗಳು ಹೇಗೆ ಬರ್ತವೆ? ಯಾರೊಬ್ಬರು ಕೊಡ್ಬೇಕಲ್ವ? ಸತ್ಯನ ಸುಳ್ಳು ಪ್ಲ್ಯಾಂಟ್ ಮಾಡ್ಬೇಕು. ಇದು ನಿಮ್ಗೆ ಸುದ್ದಿಯ ಮೂಲಗಳು ಯಾವುದು ಅಂದ್ರೆ ಆ ಪಕ್ಷದವ್ರು ಯಾರೋ ಹೇಳಬೇಕು, ನಿಮ್ಮ ನಂಬಿಗಸ್ತರು ಹೇಳಬೇಕು, ಇನ್ನೊಂದು ಹೇಳಬೇಕು. ಈ ಸುದ್ದಿಯನ್ನು ಹರಿಬಿಟ್ರೆ ಯಾರು ಬಿಡ್ತಾರೆ? ಕಾಂಗ್ರೆಸ್ನವ್ರು ಹರಿಬಿಡ್ತಾರೆ, JDSನವ್ರು ಹರಿ ಅಲ್ವಲ್ಲ, BJP ಪಕ್ಷದ ಒಳಗಡೆಯಿಂದ ಈ ಸುದ್ದಿಗಳು ಬರ್ತವೆ. ಸೊ ಆದ್ದರಿಂದ ಈ ಒಂದು ನಾಯಕತ್ವದ ಬದಲಾವಣೆಯ ಪ್ರಶ್ನೆ ಮುನ್ನೆಲೆಗೆ ಬಂದಿದ್ದು, ಅದು ಬೆಳವಣಿಗೆ ಆದದ್ದು, ಅದು ಬೇರೆ ಬೇರೆ ರೂಪ ಪಡೆದುಕೊಂಡು ಮಾಧ್ಯಮದಲ್ಲಿ ಬಂದಿದ್ದು, ಇದು ಒಂದನೇದು. ಸೊ ಎರಡನೇದಾಗಿ ಇದಾದ ತಕ್ಷಣ ಮುಖ್ಯಮಂತ್ರಿಗಳು ಈ ಸಚಿವ ಸಂಪುಟದ ವಿಸ್ತರಣೆಯ ಸುದ್ದಿ ಬರುತ್ತೆ, ಅದು ಮುಖ್ಯಮಂತ್ರಿಗಳ ವಲಯನೇ ಕೊಟ್ಟಿರುತ್ತೆ ಅಲ್ವಾ, ಬೇರೆಯವರು ಕೊಡೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಕೊಟ್ಟಿರ್ತಾರೆ? ಸೊ ಮುಖ್ಯಮಂತ್ರಿಗಳ ಮಾತುಗಳಲ್ಲೂ ಕೂಡ ತಮ್ಮನ್ನು ಬದಲು ಮಾಡಬಹುದು ಅನ್ನೋ ಸಂಶಯ ಅವರಿಗಿತ್ತು ಅನ್ನೋದು ನಮಗೆ ನಾವು ಗಮನಿಸ್ಬೋದು. ಅವರು ಒಂದು ವರ್ಷದ ಸಂದರ್ಭದಲ್ಲಿ ಹೇಳ್ತಾರೆ, ನಾನು 3 ವರ್ಷ ಪೂರೈಸುವುದಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರು ಅವಕಾಶ ಕೊಡ್ತಾರೆ ಅನ್ನುವ ವಿಶ್ವಾಸ ನನಗಿದೆ ಅಂತಾರೆ. ಯಾರಿಗಾರು ವಿಶ್ವಾಸ ಇದ್ದರೆ ಹೇಳಲ್ಲ, ವಿಶ್ವಾಸ ಇಲ್ಲದಿದ್ದರೆ ರಾಜಕಾರಣದಲ್ಲಿ ವಿಶ್ವಾಸ ಇದೆ ಅಂತಾರೆ. That is the politics. ಮೋದಿಯವರು ನನಗೆ ಮುಂದುವರಿಸ್ತಾರೆ ಅನ್ನುವ ವಿಶ್ವಾಸ ಇದೆ ಅಂತ ಯಡಿಯೂರಪ್ಪನವರ ಮಾತೇನಿದೆ, ಅವರಿಗೆ ಆ ವಿಶ್ವಾಸ ಇಲ್ಲ ಅನ್ನುವುದನ್ನು ತೋರಿಸುತ್ತೆ. ಅವರ ಒಳಗಡೆ ಆತಂಕ ಇತ್ತು, ಆ ಕಾರಣಕ್ಕಾಗಿ ಯಡಿಯೂರಪ್ಪನವರು ಅವ್ರು ಮುಂದುವರಿಸ್ತಾರೆ ಅಂತಾರೆ. ಆಗ ಈ ಸಚಿವ ಸಂಪುಟ ವಿಸ್ತರಣೆಯ ವಿಚಾರ ಮುನ್ನೆಲೆಗೆ ಬರುತ್ತೆ. ಸೊ ಹೀಗೆ ಮುನ್ನೆಲೆಗೆ ಬಂದಂಥ ಸಚಿವ ಸಂಪುಟದ ವಿಸ್ತರಣೆ ವಿಚಾರ ಏನಿದೆ ಅದು ಬೇರೆ ಬೇರೆ ಹೆಸರುಗಳು ಹೋಗೋದಕ್ಕೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಪ್ರಾರಂಭ ಆಗುತ್ತೆ. ಅದರ ಜೊತೆಗೆ ನಿಗಮ ಮಂಡಳಿಗಳ, ತಾವೇನು ಮೂರನೇ ವಿಚಾರ ಪ್ರಸ್ತಾಪ ಮಾಡಿದ್ರಿ, ನಿಗಮ ಮಂಡಳಿಗಳ ನೇಮಕ ಕೂಡ ಸಚಿವ ಸಂಪುಟಕ್ಕೆ ವಿಸ್ತರಣೆಗೆ ಬೇಕಾದ ಹೆಬ್ಬಾಗಿಲನ್ನು ತೆರೆಯೋದಕ್ಕೆ, ಅದರ ಯಾರು ಮುಖ್ಯ ಮಂತ್ರಿಗಳಾಗಬೇಕು ಅಂತ ಪೈಪೋಟಿ ನಡೆಸ್ತಾರೆ ಅಂತ 24 ಜನರನ್ನು ಬಾಯಿ ಮುಚ್ಚಿಸುವುದು ಅಂತ. ಬಟ್ ಅದರಲ್ಲೂ ಅವರು ಯಶಸ್ವಿ ಆಗಿಲ್ಲ ಅನ್ಸುತ್ತೆ. ಎಸ್,
ಯಡಿಯೂರಪ್ಪನವರು ಅಂದರೆ ಹೈಕಮಾಂಡ್ಗೆ ಒಂದು ತರ ಬಿಸಿ ತುಪ್ಪ, ಮತ್ತೆ ಯಡಿಯೂರಪ್ಪನವರ ವೈರಿಗಳಿಗೂ ವಿರೋಧಿಗಳಿಗೂ ಬಿಸಿ ತುಪ್ಪ. ಇದರ ಮಧ್ಯೆ ಯಡಿಯೂರಪ್ಪನವರಿಗೂ ಈಗ ಆತಂಕ ಶುರುವಾಗಿದೆ, ಏನು ತನ್ನನ್ನು ಕೆಳಗಿಳಿಸಬಹುದಾ ಅನ್ನುವಂಥದ್ದು. ಅದರ ಹಿನ್ನೆಲೆಯಲ್ಲಿ ಯಡಿಯೂರಪ್ಪನವರ ಜೊತೆಗಿರುವವರಿಗೂ ಆತಂಕ ಶುರುವಾಗಿದೆ. ಈ ಇದೆಲ್ಲದರ ಹಿನ್ನೆಲೆಯಲ್ಲಿ ಸಂಪುಟ ವಿಸ್ತರಣೆ ವಿಚಾರ ಯಾವ ರೀತಿ ತಿರುವನ್ನು ಪಡ್ಕೊಳ್ಳಬಹುದು? ಯಾಕಂದ್ರೆ ನಿಗಮ ಮಂಡಳಿ ವಿಚಾರ ನೇಮಕದ ವಿಚಾರದಲ್ಲೂ ತುಂಬಾ ಅಸಮಾಧಾನ ಸ್ಫೋಟವಾಗಿದೆ. ತುಂಬಾ ಹಿರಿಯರಿಗೆಲ್ಲ ಯಾವುದೋ ಅಧ್ಯಕ್ಷ ಸ್ಥಾನ ಕೊಟ್ಟಿರೋದ್ರ ಬಗ್ಗೆ ಅಸಮಾಧಾನ ವ್ಯಕ್ತವಾಗಿರುವ ಹಿನ್ನೆಲೆಯಲ್ಲಿ ಹೇಗೆ ನಾಳೆಯ
ಎಸ್ ಗೌಡ್ರೆ, ಒಂದು ರಾಜಕಾರಣಿಗಳಿಗೆ ಆತಂಕ ಭಯ ಇದ್ದೇ ಇರ್ತವೆ. ಯಾಕಂದರೆ ಅವರು ಅಧಿಕಾರ ಮೋಹಿತರು. ನಾನು ಬಹಳ ಸಂದರ್ಭದಲ್ಲಿ ಹೇಳಿ ಸಂತತ್ವ ಇಲ್ಲ, ಎಲ್ಲವನ್ನ ಬಿಟ್ಟು ಹೊರಗೋಗೋ ಮನಸ್ಥಿತಿ ಇಲ್ಲ, ಸದಾ ಹಿಡಿದಿಟ್ಕೋಬೇಕು, ನಾನೇ ಇರಬೇಕು, ನನಗೇ ಅಧಿಕಾರ ಬೇಕು ಅಲ್ವಾ, ನಾನೇ ಕಾಸು ಹೊಡಿಬೇಕು, ನಾನೇ ಭ್ರಷ್ಟಾಚಾರ, ಇಂಥ ಮನಸ್ಥಿತಿ ಇರೋದರಿಂದ ಅವರಿಗೊಂದು ವಿಚಿತ್ರವಾದ ಆತಂಕ ಭಾಳ ಸಹಜವಾದ್ದು. ಆ ಆತಂಕ ಮುಖ್ಯಮಂತ್ರಿಗಳಿಗೂ ಇದೆ, ಮುಖ್ಯಮಂತ್ರಿಗಳ ಸುತ್ತಮುತ್ತಲಿದ್ದವ್ರಿಗೂ ಇದೆ. ಹಾಗೆ ಯಾರು ಸೈಡ್ ವಿಂಗ್ನಲ್ಲಿ ಕಾಯ್ತಾ ಇದ್ದಾರಲ್ಲ ಬಂದ್ಬಿಡು, ಅವರಿಗೂ ಆತಂಕ ಇದೆ, ಇವು ನನ್ನ ಮಗ ಯಾವಾಗ ಹೋಗ್ತಾನಪ್ಪ, ವಯಸ್ಸಾಯ್ತು ಹೋಗೋದು ಬೇಡವಾ, ನಾನು ಕೂತ್ಕೊತಿದ್ದೆ, ಹೋಗೋದು ಬೇಡವಾ, ಯಡಿಯೂರಪ್ಪ ಮುಗಿಸ್ಬೇಕಪ್ಪ, ಅವ್ನು ಹೋಗ್ಬೇಕು, ಇಂಥ ಮನಸ್ಥಿತಿ. ಅದರ ಒಳಗಡೆ ಎಲ್ಲ ಷಡ್ಯಂತ್ರಗಳನ್ನು ಎಲ್ಲ ರೂಪುಗೊಳಿಸೋದು. ಇನ್ನು ಈಗ ನೀವು ಕ್ಯಾಬಿನೆಟ್ ಏನು ವಿಸ್ತರಣೆ ವಿಚಾರಕ್ಕೆ ಬಂದರೆ, ಆ್ಯಸ್ ಆಫ್ now ಪ್ರಕಾರ ಇದು ಕ್ಯಾಬಿನೆಟ್ ವಿಸ್ತರಣೆ, ಇದು ಪುನರ್ರಚನೆ ಅಲ್ಲ ಅನ್ನುವ ಮಾತಿದೆ. ಯಾವುದಾದರೂ ಕೂಡ ಇದು ಯಡಿಯೂರಪ್ಪನವರಿಗೆ ಅಗ್ನಿ ಪರೀಕ್ಷೆ, ಭಾಳ ಮಹತ್ವದ್ದು ಇದು ಕ್ಯಾಬಿನೆಟ್ ಎಕ್ಸ್ಪಾನ್ಷನ್. ಅವರಿಗೆ ಮಾಡಿದರೂ ಕಷ್ಟ, ಮಾಡದೇ ಇದ್ದರೂ ಕಷ್ಟ. ಈಗ ಆ ಕಾರಣಕ್ಕೆ ಈಗ ಆಗಸ್ಟ್ 2ನೇ ವಾರ ದೆಹಲಿಗೆ ಹೋಗಿ ಅವರು ಒಪ್ಪಿಗೆ ಪಡೆದು ಬರ್ತಾರೆ ಅನ್ನೋ ಮಾತಿದೆ. ಒಂದನೇದಾಗಿ ಒಪ್ಪಿಗೆ ಪಡೆಯೋದಕ್ಕೆ ಅವ್ರು ಒಪ್ಪಿಗೆ ಕೊಡಬೇಕು ಅಲ್ವಾ? BJP ವರಿಷ್ಠರು ಎಷ್ಟರ ಮಟ್ಟಿಗೆ ಒಪ್ಪಿಗೆ ಕೊಡ್ತಾರೆ ಅನ್ನೋದ್ರಲ್ಲಿ ನನಗೆ ಅನುಮಾನ ಇದೆ. ಅದು ಒಂದು ಪಾರ್ಟ್. ಒಪ್ಪಿಗೆ ಕೊಟ್ಟ ಮೇಲೆ ಆಯ್ಕೆ ಯಾರದು ಸಂಪುಟದಕ್ಕೆ ಅಂಥ ಪ್ರಶ್ನೆಗಳಿವೆ. ಈಗಿರುವ ಖಾಲಿ ಇರುವ ಸ್ಥಾನಗಳಲ್ಲಿ ನೀವು 3 ಜನ ಇದ್ದಾರೆ. ಇವಾಗ ಸರ್ಕಾರ ಬರೋದಕ್ಕೆ ಕಾರಣ ಆದಂಥ ಸನ್ಮಾನ್ಯ ಗೌರವಾನ್ವಿತ MTB Nagaraj ಅವರು, H Vishwanath ಅವರು, ಹಾಗೆ ಶಂಕರ್ ಅವರು, ಈ 3 ಜನರನ್ನು ಮಾಡಲೇಬೇಕು. ಇನ್ನೊಂದು ಯಡಿಯೂರಪ್ಪನವರು ಎಶ್ಯೂರೆನ್ಸ್ ಕೊಟ್ಟಂಥ ಬೆಳಗಾವಿ ಏನು ಉಮೇಶ್ ಕತ್ತಿ ಅವರು, 4 ಹೊರಟೋಯ್ತು. ಸೊ ಆದ್ದರಿಂದ ಎಲ್ಲ ಸ್ಥಾನಗಳನ್ನು ಅವರು ತುಂಬಿಬಿಟ್ರೆ is gone, is in trouble. ರಾಜಕಾರಣದಲ್ಲಿ ಮುಗಿದೋಯ್ತು ಅಂತಂದರೆ ಆವಾಗ ರಿಬೆಲ್ ಆಗೋರು ಆಗ್ಬಿಡ್ತಾರೆ. ಅವರು ಕೆಲವು ಸ್ಥಾನಗಳನ್ನಾದರೂ ಕೂಡ ಅವರು ಖಾಲಿ ಇಟ್ಕೋಬೇಕು, ಅದು ಚಾಣಾಕ್ಷತನ. ಆದರೆ ಯಡಿಯೂರಪ್ಪನವರಿಗೆ ಇರುವ ಬಹುಮುಖ್ಯವಾದ ಸವಾಲು ಅಂತ ಅಂದರೆ, ಅವರೀಗ ಈ ಮೂವರಲ್ಲಿ ಮೂವರನ್ನು ಮಾಡ್ತಾರಾ ಇಲ್ವಾ ಅಂತ. ಸೊ ಈ ಮೂವರನ್ನು ಮಾಡಲ್ಲ ಅನ್ನುವ ಸುದ್ದಿ ಇದೆ. ಶಂಕರ್ ಅವರನ್ನು ಮಾತ್ರ ಮಾಡ್ತಾರೆ ಅಂತ ಒಂದು ಸುದ್ದಿ, ಇನ್ನೊಂದು ಸುದ್ದಿ ಪ್ರಕಾರ ಶಂಕರ್ ಹಾಗೂ MTB ಅವರನ್ನು ಮಾಡ್ತಾರೆ ಅಂತ ಒಂದು ಸುದ್ದಿ, ಹಾಗೆಯೇ ಇವರನ್ನು ವಿಶ್ವನಾಥ್ ಅವ್ರನ್ನ ಮಾಡಲ್ಲ ಅಂತ ಸುದ್ದಿ. ಇನ್ನೊಂದು ಕಡೆ MLC ಆದಂಥ ಯೋಗೀಶ್ವರ್ ಅವರು ಬೇರೆ ಬೇರೆ ರೀತಿಯ, ನಾನು ಬೆಳಗ್ಗೆನೋದ್ರ ಬಗ್ಗೆ ಮಾತನಾಡಿದೆ, ಬೇರೆ ಬೇರೆ ರೀತಿಯ ಥ್ರೆಟ್ಗಳನ್ನು ಹಾಕೋದು, ನಾನು ಮಾಡಲೇಬೇಕು ಅನ್ನೋದಕ್ಕೆ ಬೇಕಾದ ವಾತಾವರಣವನ್ನು ಸೃಷ್ಟಿಸ್ತಿದ್ದಾರೆ. ಆದ್ದರಿಂದ ಯಡಿಯೂರಪ್ಪನವ್ರ ಪಾಲಿಗೆ ಇದು ಸುಲಭ ಅಲ್ಲ. ಅದರ ಜೊತೆಗೆ ನೀವು ಎಚ್ ವಿಶ್ವನಾಥ್ ಅವರು ಹಾಗೆಯೇ ಶಂಕರ್ ಅವರು, MTB ಮೂರು ಒಂದೇ ಜನಾಂಗಕ್ಕೆ ಸೇರಿದವರು. ಸೊ ಈ ಸರ್ಕಾರದಲ್ಲಿ ನೀವು ಒಂದೆರಡು ಜನಾಂಗದ ಲಿಂಗಾಯತರು, ಬ್ರಾಹ್ಮಣರು, ಕುರುಬರು ಮುಗ್ದೋಯ್ತಾ? ಉಳಿದೆಲ್ಲ ನೀವು ಈಗ ಅದಕ್ಕೆ ಯಾವ ರೀತಿ ಪ್ರತಿಧ್ವನಿಸುತ್ತೆ ಅಂದರೆ, ನೀವು ಮೂಡಿಗೆರೆ ಶಾಸಕ ಕುಮಾರಸ್ವಾಮಿ ಅವರೊಂದು ಹೇಳಿಕೆ ಕೊಟ್ಟಿದ್ದಾರೆ, ನಾವು 3 ಜನ ಇದ್ದೀವಪ್ಪ, ನಾವು ಬಲಗೈಯಲ್ಲಿ, ನಮಗೆ ಯಾರಿಗೂ ಕೊಟ್ಟಿಲ್ಲ, ನಾವು ಒಬ್ರಿಗಾರು ಕೊಡಿ ಅಂತ. ಈ ಜಾತಿವಾರು ಪ್ರಾತಿನಿಧ್ಯದ ಪ್ರಶ್ನೆ ಬರುತ್ತೆ. ಅದಕ್ಕೆ ಯಡಿಯೂರಪ್ಪನವ್ರು ಹೇಳಿದ ಒಂದು ಸಮತೋಲನವನ್ನು, ಇಂಬ್ಯಾಲೆನ್ಸ್ ಏನು ಸರಿಪಡಿಸ್ತೀನಿ, ಒಂದು ಜಾತಿವಾರು ಇಂಬ್ಯಾಲೆನ್ಸ್ ಏನಿದೆ ಅದರ ಜೊತೆಗೆ ಜಿಲ್ಲಾವಾರು ಇಂಬ್ಯಾಲೆನ್ಸ್ ಇದೆ, ಅದನ್ನೆಲ್ಲ ಅದು ಸರಿಪಡಿಸೋದು ಅಂತ ಸುಲಭ ಸಾಧ್ಯನೇ ಇಲ್ಲ. ಅದ್ರ ಪ್ರಕಾರ ಇನ್ನೊಂದು ಮಾತು ಹೇಳ್ತಾರೆ, ನೀವು ಈಗ ಬೆಳಗಾವಿಯಲ್ಲಿ ಉಮೇಶ್ ಕತ್ತಿ ಕೊಡಬೇಕಾದ್ರೆ ಇನ್ಯಾರನ್ನೋ ಕೈ ಬಿಡಬೇಕು ಅಂತ. ಯಾರನ್ನ ಕೈ ಬಿಡೋ ಶಕ್ತಿ ಇದೆ ಅವರಿಗೆ? ಅಥವಾ ಸೀನಿಯರ್ಸ್ ಕೆಲವ್ರನ್ನ ಕೈ ಬಿಡ್ತಾರೆ ಅನ್ನೋ ವದಂತಿ ಇದೆ. ಸೀನಿಯರ್ಸ್ ಕೈ ಬಿಡೋ ಅದು ಇವ್ರ ಕೈಲಿ ಅಧಿಕಾರ ಇದೆಯೋ ಇಲ್ವಲ್ಲ? ಹೈಕಮಾಂಡ್ ಒಪ್ಪಬೇಕು. ಈ ಹೈಕಮಾಂಡ್ ಹೋಗ್ಬಿಟ್ಟು ಈಗ ಜಗದೀಶ್ ಶೆಟ್ಟರ್ನ ಕೈ ಬಿಡಿ, ಅಶೋಕ್ ಕೈ ಬಿಡಿ ಅಂದ್ರೆ ಒಪ್ಕೋತಾರ? ಒಪ್ಕೊಳ್ಳಲ್ಲ. ಸೀನಿಯರ್ಸ್ ಕೈ ಬಿಡೋಕ್ಕಾಗಲ್ಲ. ನೀವು ನಿರುಪಯೋಗಿಗಳು ಅಂತ ಯಾವ ಆಧಾರದ ಮೇಲೆ ತೀರ್ಮಾನ ತಗೋತೀರಿ? ನಿರುಪಯೋಗಿಗಳನ್ನ ಕೈ ಬಿಡ್ತೀನಿ ಅಂತಂದರೆ ಅದಕ್ಕೊಂದು ಮಾನದಂಡ ಬೇಕಲ್ವಾ? ಆ ಮಾನದಂಡವನ್ನು ನಿರ್ಧರಿಸುವವರು ಯಾರು? ಪಕ್ಷದ ಹೈಕಮಾಂಡ್ ನಿರ್ಧರಿಸುತ್ತೋ, ಯಡಿಯೂರಪ್ಪನವ್ರು ನಿರ್ಧರಿಸ್ತಾರೋ, BL Santosh ಅವರು ನಿರ್ಧರಿಸ್ತಾರೋ, ಮೋದಿಯವರು ನಿರ್ಧರಿಸ್ತಾರೋ, ಅಲ್ವಾ, ಮೋಹನ್ ಭಾಗವತ್ ಅವರು ನಿರ್ಧರಿಸ್ತಾರೆ? ಯಾರು ನಿರ್ಧರಿಸ್ತಾರೆ? ಈ ಪ್ರಶ್ನೆ ಇದೆ. ಆದ್ದರಿಂದ ಇದು ಅಗ್ನಿ ಪರೀಕ್ಷೆ ಅಂತ ನಾನು ಹೇಳಿದ್ದದು. ಈ ಅಗ್ನಿ ಪರೀಕ್ಷೆಯಲ್ಲಿ ಯಡಿಯೂರಪ್ಪನವರು ಎಷ್ಟರ ಮಟ್ಟಿಗೆ ವಿಜಯಿ ಆಗ್ತಾರೆ ಗೊತ್ತಿಲ್ಲ. ಅಗ್ನಿ ಪ್ರವೇಶ ಮಾಡಲೇಬೇಕಾಗಿದೆ. ಅಗ್ನಿ ಇವರಿಗೆ ಫ್ರೆಂಡ್ಲಿ ಆಗಿದ್ದರೆ ದಹಿಸದೇ ಇರಬೇಕು, ಅದಿಲ್ಲ ಅಂದರೆ ಸೀತೆ ಅಗ್ನಿ ಪ್ರವೇಶ ಮಾಡ್ದಂಗೆ ಹೋಗ್ಬಿಡ್ಬೇಕು. ಅಂಥ ಒಂದು ಅಗ್ನಿ ಪರೀಕ್ಷೆ ಇದು. ಇವರು ಅಗ್ನಿ ಪ್ರವೇಶವನ್ನು ಮಾಡಲೇಬೇಕಾಗಿದೆ. ಇದು ರಾಜಕೀಯದ ಹೋಮಕುಂಡ ಇದು. ಈ ರಾಜಕೀಯದ ಹೋಮಕುಂಡದಲ್ಲಿ ಒಂದು ಸಲ ಪ್ರವೇಶ ಮಾಡಿದ ಮೇಲೆ ಅವರು ಮತ್ತೆ ಹೊರಗೆ ಹ್ಯಾಂಗೆ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ. But it's a serious thing for Yediyurappa. ಅತ್ತ ದರಿ ಇತ್ತ ಪುಲಿ ಅಂತಾರೆ ನೋಡಿ ಅಲ್ವಾ? ಅದನ್ನು ಮಾಡಿದ್ರೂ ಕಷ್ಟ, ಮಾಡದಿದ್ರು ಕಷ್ಟ. ಆ ಸ್ಥಿತಿಲಿ ಯಡಿಯೂರಪ್ಪನವರು ಇದ್ದಾರೆ.
ಒಂದು ಕಡೆ ಯಡಿಯೂರಪ್ಪನವರಿಗೆ ಹೈಕಮಾಂಡನ್ನು ಎದುರಿಸುವ ಹಂತದಲ್ಲಿನ ಸವಾಲು, ಇನ್ನೊಂದು ಕಡೆ ಅವರು ತಾವೇ ಕೊಟ್ಟ ಪ್ರಾಮಿಸ್ಗಳ ಬಂದಿಯಾಗಿರುವಂಥವರು ಯಡಿಯೂರಪ್ಪನವರು. ಈ ಹಿನ್ನೆಲೆಯಲ್ಲಿ ಸಂಪುಟ ವಿಸ್ತರಣೆ ಅಸಮಾಧಾನ ಸ್ಫೋಟಕ್ಕೆ ಕಾರಣವಾಗಿಯೇ ಆಗತ್ತೆ. ಇಂಥ ಸಂದರ್ಭವನ್ನು ಹೈಕಮಾಂಡ್ ಯಡಿಯೂರಪ್ಪನವರನ್ನ ಇಳಿಸೋಕ್ಕೆ ಒಂದು ನೆಪವಾಗಿ ಬಳಸಿಕೊಳ್ಳೋ ಸಾಧ್ಯತೆ ಕಾಣಿಸುತ್ತ?
ಒಂದು ಗೌಡ್ರೆ, ನೀವು ಸಚಿವ ಸಂಪುಟ ವಿಸ್ತರಣೆ ಮಾಡಿ ಮಾಡದೇ ಇರಿ, ಪುನರ್ರಚನೆ ಮಾಡಿ ಮಾಡದೇ ಇರಿ, ಸೊ ಯಡಿಯೂರಪ್ಪನವರ ಸಮಸ್ಯೆ ಹಾಗೆ ಇರುತ್ತೆ ಮತ್ತು ಯಡಿಯೂರಪ್ಪನವರ ವಿರುದ್ಧದ ಷಡ್ಯಂತ್ರ ಮುಂದುವರಿಯುತ್ತೆ. ಇವಾಗಲೇ ನೀವು ಗಮನಿಸಿದ ಹಾಗೆ ನಿಗಮ ಮಂಡಳಿಗಳನ್ನು ನೇಮಕ ಮಾಡುವಾಗ ಅವರು ಹೈಕಮಾಂಡ್ ಮಾತು ಕೇಳಿಲ್ಲ ಅನ್ನೋದಿದೆ. ಒಂದೊಮ್ಮೆ ಹೈಕಮಾಂಡ್ ಮಾತನ್ನು ಕೇಳದೆ ಅವರು ನಿಗಮ ಮಂಡಳಿಗಳನ್ನು ರಚಿಸಿದರೆ ಮೋದಿ ಆಗಲಿ ಅಥವಾ ಸನ್ಮಾನ್ಯ ಗೌರವಾನ್ವಿತ ಅಮಿತ್ ಶಾ ಆಗಲಿ, ನಡ್ಡಾ ಆಗಲಿ, ಗಾಂಧಿ ಅಲ್ಲ.
ಅವ್ರ ರಾಜಕಾರಣ ಗಾಂಧಿ ರಾಜಕಾರಣ ಅಲ್ಲ, ಗೋಡ್ಸೆ ಗಾಂಧಿ ರಾಜಕಾರಣ ನನಗಾಗಲ್ವಾ, ಮಾರೋ ಗೋಲೆ, ಅವ್ರ ರಾಜಕಾರಣದ ವಿಧಿವಿಧಾನನೇ ಹಾಗೆ ಅಲ್ವಾ. ಸೊ ಅದರಿಂದ ಒಂದೊಮ್ಮೆ ಇವರು ಪರ್ಮಿಷನ್ ತಗೊಳ್ಳದೇ ಇದ್ದರೆ ಈ ದೆಹಲಿ ವರಿಷ್ಠರೇನಿದ್ದಾರೆ ಯಡಿಯೂರಪ್ಪನ ಸಹಿಸ್ಕೊಳ್ಳಲ್ಲ, ಬುದ್ಧಿ ಕಲ್ಸೋಕೆ ಟ್ರೈ ಮಾಡ್ತಿರ್ತಾರೆ. ಬುದ್ಧಿ ಕಲ್ಸೋದು ಹೇಗೆ ಅಂತ ಅಂದರೆ ಅವರು ಈ ಸಂತೋಷ್ ಅಂತವ್ರನ್ನ ಎತ್ತು ಬಿಡ್ತಾರೆ, ಬೇಕಾದರೆ ಇನ್ನೊಬ್ಬರನ್ನ ಎತ್ತು ಕಟ್ತಾರೆ. So they will simply do it. ಇಲ್ಲೇ ಒಂದು ಭಿನ್ನಮತೀಯ ಚಟುವಟಿಕೆ ಬರೋ ಹಾಗೆ ಕೂಡ ಅವರು ಮಾಡ್ಬೋದು. ಸೊ ಅದರಿಂದ ಯಡಿಯೂರಪ್ಪನವರ ವಿರೋಧಿಗಳು ಒಂದಾಗುವ ಚಾನ್ಸಸ್ ಇದ್ದೇ ಇದೆ. ಮೊದಲನೇದಾಗಿ ಈಗ ನಿಗಮ ಮಂಡಳಿಗಳು ಕಾಣಿದೆ, ಕೆಲವರು ನನಗಿದು ಬೇಡ, ಅವಮಾನ ಆಗಿದೆ ಅಂತ ತಿಪ್ಪಾರೆಡ್ಡಿ ಅಂತವ್ರು ಹೇಳಿದ್ದಾರೆ, ಕೆಲವರು ಸ್ವೀಕಾರ ಮಾತ್ರ. ಅದಕ್ಕೂ ಕೂಡ ಯಡಿಯೂರಪ್ಪನವರು ಬೇಕಾದ್ರೆ ತಗೊಳ್ರಿ, ಬೇರೆ ಹೋಗಿ ಅಂತ ಹೇಳಿದ್ದಾರೆ ಅಂತ ಕಾಣುತ್ತೆ. ಅಂದರೆ ಒಂದು ರೀತಿ ಯಡಿಯೂರಪ್ಪ ಸೆಡ್ ಹೊಡೆದು ಬಿಟ್ಟಿದ್ದಾರೆ. ಅವರು ತಮ್ಮ ವಿರೋಧಿಗಳಿಗೆ ಸೆಡ್ ಹೊಡೆದಿದ್ದಾರೆ, BJP ವರಿಷ್ಠರಿಗೆ ಸೆಡ್ ಹೊಡೆದಿದ್ದಾರೆ. ನಂದು ಕೊಲೆ ಇನ್ನಿಂಗ್ಸ್ ನೋಡ್ಕೊತೀನಿ ಅಂತ. ಆ ಸೆಡ್ ಹೊಡೆದು ನಿಂತಂಥ ಸಂದರ್ಭದಲ್ಲಿ ನ್ಯಾಚುರಲಿ ಸ್ವಲ್ಪ ಮಟ್ಟಿಗೆ ಆತಂಕ ಉಂಟಾಗೋದು ಪಕ್ಷದ ವರಿಷ್ಠರಿಗೆ ಮತ್ತು ಅವರ ವಿರೋಧಿಗೆ. ಸುಲಭ ಆದಲ್ಲಿ ನೀವು ಏನಾದರೆ ಆಗಲಿ ಅಂದರೆ ಎಲ್ಲ ರೀತಿಯ ಫಲಿತಾಂಶಕ್ಕೂ ನಾ ಸಿದ್ಧ ಇದ್ದೀರಿ ಅಂತ ಒಬ್ಬ ವ್ಯಕ್ತಿ ಎದ್ದು ನಿಂತ್ಬಿಟ್ರೆ ಅವನು ಎದುರಿಸೋದು ಕಷ್ಟ. ಯಡಿಯೂರಪ್ಪ ಆ ರೀತಿಯ ಒಂದು ರಾಜಕಾರಣಿ ಅವರು. ಸೊ ಈಗ ಹಾಗೆ ಕಾಣ್ತಾ ಇದೆ. ಅವರು ಒಂದು ನಾಯಕತ್ವದ ಜೊತೆಗೆ ಸೆಡ್ ಹೊಡೆದಿದ್ದಾರೆ, ಅನುಮಾನನೇ ಬೇಕಾಗಿಲ್ಲ. ಸೊ ಅದರಿಂದ ಈಗ ಅವರು ನಮ್ಮ ನೆಕ್ಸ್ಟ್ ಸಚಿವ ಸಂಪುಟದ ವಿಸ್ತರಣೆ ಏನಿದೆ, ವಿಸ್ತರಣೆಯ ಸಂದರ್ಭದಲ್ಲಿ ಹೈಕಮಾಂಡ್ ಮಾತು ಕೇಳ್ತಾರೆ, ಆವಾಗಲೂ ಸೆಡ್ ಹೊಡಿತಾರೆ, ಗೊತ್ತಿಲ್ಲ ನಮಗೆ. ಹೈಕಮಾಂಡ್ ಮಾತು ಕೇಳಿದರೆ ಆವಾಗ ಸಮಸ್ಯೆಯನ್ನು ಸೃಷ್ಟಿಸುವುದು ಹೈಕಮಾಂಡ್ ಆಗುತ್ತೆ ಅಥವಾ ವಿರೋಧಿಗಳಾಗ್ತಾರೆ, ಅದನ್ನು ಪರಿಹರಿಸಬೇಕಾದ ಅನಿವಾರ್ಯತೆ ಯಡಿಯೂರಪ್ಪನವ್ರದ್ದಾಗುತ್ತೆ. ಸೆಡ್ ಹೊಡೆದು ನಿಂತರು ಅಂದ್ರೆ ಪ್ರಾಬ್ಲಮ್ಮು ಅವ್ರದ್ದೇ, ಸೊಲ್ಯೂಷನ್ನು ಅವ್ರದ್ದೇ. Nobody can you see interfere or change the whole situation. ಆದ್ದರಿಂದ ಇದು ನಿಂತು ಯಡಿಯೂರಪ್ಪನವ್ರ ಮೇಲೆ ನಿಂತಿದೆ. ಅಂದರೆ ಈಗ ಅಗ್ನಿ ಪ್ರವೇಶಕ್ಕೆ ಹೋಗ್ಬೇಕಾದ್ರೆ ಹೆಂಗೆ ಹೋಗ್ಬೇಕು, ಯಾವ ಬಟ್ಟೆ ಹಾಕೊಂಡು ಹೋಗ್ಬೇಕು, ಮಡಿ ಉಟ್ಕೋಬೇಕಾ, ಪ್ಯಾಂಟ್ ಹಾಕೋಬೇಕಾ ಅಂತ ಅವರೇ ಡಿಸೈಡ್ ಮಾಡಬೇಕು. ಹಣೆಗೆ ನಾಮ ಹಾಕಬೇಕಾ ಬ್ಯಾಡವಾ, ಕುಂಕುಮ ಹಚ್ಕೋಬೇಕಾ ಅಥವಾ ವಿಭೂತಿ ಹಚ್ಕೋಬೇಕಾ, ಅಡ್ನಾಮ ಬೇಕಾ, ಉದ್ದಾಮ ಬೇಕಾ, ಎಲ್ಲ ಮುಗಿದ್ಬಿಟ್ಟು ಕೈ ಮುಕ್ಕೊಂಡು ಹೋಗಿ ಅಗ್ನಿ ಪ್ರವೇಶ ಮಾಡಬೇಕಾ. All these things depends on the person. ಯಾರು ಅಗ್ನಿ ಪ್ರವೇಶ ಮಾಡ್ತಾರೋ ಅವರಿಗೆ ತೀರ್ಮಾನ ಆಗುತ್ತೆ. ಸೊ ಬಟ್ ಅಂಥ ಒಂದು ಸ್ಥಿತಿಗೆ ಯಡಿಯೂರಪ್ಪ ಬಂದಿದ್ದಾರೆ. You will have to take a call. ತನ್ನ ಸಂಪುಟದಲ್ಲಿ ಏನು ಮಾಡಬೇಕು, ಹೈಕಮಾಂಡಿಗೆ ಈಗ ಬಗ್ಗಿ ನಿಂತ್ಕೋಬೇಕಾ? ಈಗ ಅವರು ಹೈಕಮಾಂಡಿಗೆ ಬಗ್ಗಿ ನಿಂತರೂ ಮುಗ್ದಂಗೆ, ಎದೆ ಉಬ್ಬಿಸಿದ್ರು ಮುಗ್ದಂಗೆ. That is the complex situation.
ನೀವು ಹೇಳಿದಾಗೆ ಭಂಡತನ ಪ್ರದರ್ಶಿಸುವ ಸಾಧ್ಯತೆ ಯಡಿಯೂರಪ್ಪನವರು ಮಾಡುವ ಇದೆ ಅಂತ. ಅಂದರೆ ನನಗೆ ಇಲ್ಲಿ ಕೇಳಬೇಕು ಅನಿಸೋದು, ಇವಾಗ ಯಡಿಯೂರಪ್ಪನವರು ಏನೇ ಹೋರಾಟದ ಹಿನ್ನೆಲೆ ಇರಲಿ ಏನೇ ಇರಲಿ, ಆದರೆ ಅವರು ಈ ಸಲ ಅಧಿಕಾರಕ್ಕೆ ಬಂದದ್ದು ಮಾತ್ರ ಅನೈತಿಕ ದಾರಿಯ ಮೂಲಕ. ಈ ಅನೈತಿಕ ದಾರಿಯ ಮೂಲಕ ಅಧಿಕಾರಕ್ಕೆ ಬಂದ ಯಡಿಯೂರಪ್ಪನವರು ತಮ್ಮ ಹೆಚ್ಚು ಕಡಿಮೆ ಈ ಕಡೆಯ ಇನ್ನಿಂಗ್ಸ್ ಅನ್ನು ಮುಗಿಸುವಾಗ ಇದೊಂದು ರೀತಿ ಅಸಹ್ಯಕರ ಆಗಿ ಮುಗಿಯಬಹುದಾ, ಒಂಥರ ಡಿಸ್ಕಸ್ಟಿಂಗ್ ಅನ್ನುವ ರೀತಿಯಲ್ಲಿ ಮುಗಿದೋಗ್ಬೋದಾ?
ಅದನ್ನು ನಾವು ಹೇಗೆ will take ಅನ್ನೋದ್ರ ಮೇಲಿದೆ ಅಲ್ವಾ. ಈಗ ನೀವು ತುಂಬ ಅಮಾನವೀಯವಾಗಿ ನಿಮ್ಮನ್ನು ಹೊರದಬ್ದರು ಅಂತ ಇಟ್ಕೊಳ್ಳಿ, ಆವಾಗ ನೀವು ಹ್ಯಾಕೆ ಸ್ವೀಕಾರ, ನೋವಿನಲ್ಲೂ ಸ್ವೀಕಾರ ಮಾಡ್ಬೋದು, ಅಮಾನವೀಯ ನಾನು ಸಿಟ್ಟು ಮಾಡ್ಕೋಬೋದು. That depends on the person. So ಯಡಿಯೂರಪ್ಪನವರ ರಾಜಕೀಯ ಬದುಕಿನಲ್ಲಿ ಕೊನೆಯ ಕಾಲಘಟ್ಟ ಏನಿದೆ, ಅವರು ಒಂದು ಬಾರಿ ಮುಖ್ಯಮಂತ್ರಿ ಆದ್ರಲ್ಲ, ಈಗ ನಾಲ್ಕನೇ ಬಾರಿ ಆಗಿದ್ದು, ಈ ಹಂತದಲ್ಲಿ ಅವರು ರಾಜಕೀಯ ಮೌಲ್ಯಗಳನ್ನೆಲ್ಲ ತೂರಿಬಿಟ್ಟಿದ್ದು. ಒಂದು ಕಡೆ ಭ್ರಷ್ಟತೆಯ ಆರೋಪ ಅವರನ್ನು ಸುತ್ತಿಕೊಂಡಿದ್ದು, ಅವರ ಮಕ್ಕಳೇ ಅವರ ಪರವಾಗಿ ವ್ಯವಹಾರ ಮಾಡುವಂತಹದ್ದು ಅಲ್ವಾ, ಅದರ ಜೊತೆಗೆ ಬೇರೆ ಬೇರೆ ಆರೋಪಗಳು, ಡಿನೋಟಿಫಿಕೇಷನ್ ಮತ್ತೊಂದು ಬಂದಿದ್ದು, this one part. ಎರಡನೇದಾಗ ಅನೈತಿಕವಾಗಿ ಅಧಿಕಾರ ಕಬಳಿಸುವ ಯತ್ನ, ಕಬಳಿಸಿದ ಮೇಲೆ ಅನೈತಿಕವಾಗಿ ನಡ್ಕೊಳ್ಳೋಂಥದ್ದು, ಈ ಎರಡರಲ್ಲೂ ಕೂಡ ಯಡಿಯೂರಪ್ಪ ನಿರತರಾಗ್ಬಿಟ್ರು ಅಲ್ವಾ. ಈಗಲೂ ಕೂಡ ಅವರು ನೀವೇನೇ ಅನ್ನೇ ಅವರು 16 17 ಶಾಸಕರನ್ನ, ಕಾಂಗ್ರೆಸ್ಸರನ್ನ ಶಾಸಕರನ್ನ ಎಳೆದು ರಾಜೀನಾಮೆ ಕೊಡಿಸಿದ್ರಲ್ಲ, ಅದಕ್ಕೆ ಯಾವುದೇ ಟೆಕ್ನಿಕಲ್ ಆದ ವಿವರಗಳನ್ನು ಕೊಡ್ಬೋದು, ಬಟ್ ಅದು ಅನೈತಿಕವಾದ್ದು, ಜನತಂತ್ರ ವಿರೋಧಿ ಆದ್ದು, ಜನತಂತ್ರದಲ್ಲಿ ಹಾಕ್ಕೊಡೋದು. ಈ ಜನತಂತ್ರ ವಿರೋಧಿ, ಅದು ಒಂಥರ ಸಂವಿಧಾನ ವಿರೋಧಿ, ಸಂವಿಧಾನದ 10ನೇ ಶೆಡ್ಯೂಲ್ ವಿರೋಧಿ, ಎಲ್ಲವನ್ನ ನಾಶಪಡಿಸ್ಬಿಟ್ರು ಅವರು. ಸೊ ಅದರ ಫಲವನ್ನು ಅವರು ಅನುಭವಿಸಲೇಬೇಕಾಗ್ತದೆ. ಯಾಕಂದರೆ ಕಲಿಗಾಲ ಅಂತಾರೆ ಗೌಡ, ಇಲ್ಲೇನು ಗೊತ್ತಾ, ನಾವು ಏನು ಮಾಡ್ತೀವೋ ಅದರ ಫಲವನ್ನು ಈ ಬದುಕಿನಲ್ಲೇ ಅನುಭವಿಸ್ಬೇಕು. ಮುಂದಿನ ಜನ್ಮ ಎಲ್ಲ ಬುಲ್ಚಿಟ್, ಸುಳ್ಳು. ಸೊ ಅವರು ಅನುಭವಿಸಲೇಬೇಕಾಗುತ್ತೆ. ಆದ್ದರಿಂದ ಹೋಗಬೇಕಾದ್ರೆ ಈಗ ಅವ್ರು ಹೋಗಲೇಬೇಕು ಅಂತಂದರೆ ಅವರು ಬಾರ್ಗೇನ್ ಮಾಡ್ಬೋದು ಅನ್ಸುತ್ತೆ ನನಗೆ. ಏನು ಬಾರ್ಗೇನ್ ಮಾಡೋದು? ನಾನು ಹೇಳ್ದವ್ರು ಮುಖ್ಯಮಂತ್ರಿ ಮಾಡಿ ಅಂತ ಅನ್ಬೋದು, ಅಥವಾ ನನ್ನ ಮಗನ್ನ ಹೀಗೆ ಮಾಡಿ, ನನ್ನ ಇಬ್ಬರು ಮಕ್ಕಳಿಗೆ ಅಧಿಕಾರ ಕೊಡಿ, ನಾನು ಹೋಗ್ತೀನಿ, ಈ ರೀತಿಯ ಬಾರ್ಗೇನ್ ಶುರು ಮಾಡ್ಬೋದು. ಬಟ್ ಈ BJP ಈ ರೀತಿಯ ಬಾರ್ಗೇನ್ಗಳಿಗೆ ಎಷ್ಟರ ಮಟ್ಟಿಗೆ ಬಗ್ಗುತ್ತೆ ಅನ್ನೋದು ಹೇಳೋದು ಕಷ್ಟ. ಆದ್ದರಿಂದ ಯಡಿಯೂರಪ್ಪನವರ ಈ ರಾಜಕೀಯ ಬದುಕಿನ ಈ ಕೊನೆಯ ಘಟ್ಟ ಏನಿದೆ, ಅವರು ಏನು ಮಾಡಿದಾರೋ ಅದು ಅವ್ರಿಗೆ ಸಿಗುತ್ತೆ. ಪ್ರೀತಿ ಮಾಡಿದರೆ ಪ್ರೀತಿ ಸಿಗುತ್ತೆ, ದ್ವೇಷ ಮಾಡಿದರೆ ದ್ವೇಷ ಸಿಗುತ್ತೆ, ನೈತಿಕ ರಾಜಕಾರಣ ಮಾಡಿದರೆ ನೈತಿಕ ಫಲ ಸಿಗುತ್ತೆ, ಅನೈತಿಕ ರಾಜಕಾರಣ ಮಾಡಿದರೆ ಅನೈತಿಕ ಫಲ ಸಿಗುತ್ತೆ. ಅವ್ರವ್ರಿಗೆ ಅವ್ರವ್ರದ್ದೇ ಸಿಗುತ್ತೆ. ಎಸ್,
ಪ್ರತಿಪಕ್ಷಗಳು ರಾಜ್ಯದಲ್ಲೂ ಕೂಡ ವಿಫಲವಾಗಿರುವ ಹಿನ್ನೆಲೆಯಲ್ಲಿ ಬಿಜೆಪಿಯ ನಾಯಕತ್ವ ಬದಲಾವಣೆ ಅಥವಾ ಸಂಪುಟ ವಿಸ್ತರಣೆಯಿಂದ ನಾಳೆ ಆಗಬಹುದಾದ ಬೆಳವಣಿಗೆಗಳು ಬಹಳ ಕುತೂಹಲ ಕೆರಳಿಸುವಂತ ರೀತಿಯಲ್ಲಿ ಕಾಣಿಸ್ತಾ ಇವೆ. ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ ಪ್ರಿಯಗೌಡರೇ. ಎಸ್ ವೀಕ್ಷಕರೇ, ಗೊತ್ತಿಲ್ಲ ಏನಾಗುತ್ತೆ ಅಂಥೇಳಿ, ಬಟ್ ನಾನು ಹೇಳಿದ್ನಲ್ಲ, ಯಡಿಯೂರಪ್ಪನವರ ಅಗ್ನಿ ಪರೀಕ್ಷೆಯಲ್ಲಿ ಅವರು ಅಗ್ನಿ ಪ್ರವೇಶವನ್ನು ಮಾಡಲೇಬೇಕಾಗಿದೆ. ಆ ಅಗ್ನಿ ಪ್ರವೇಶದಿಂದ ಅವರು ಪುನೀತರಾಗಿ, ಹೆಣ್ಮಕ್ಳಾದರೆ ಪತಿವ್ರತೆ ಅಂತ ಹೇಳ್ತಿದ್ರು, ಅಗ್ನಿ ಪ್ರವೇಶ ಎಲ್ಲ ಪಾತಿವ್ರತಕ್ಕೆ ಮಾಡೋದು, ಇದಕ್ಕೆ ಪತಿವ್ರತ ಅಂತ ಏನಿಲ್ಲ ಅಲ್ವಾ, whatever it may be. So ಇವರು ಅಗ್ನಿ ಪ್ರವೇಶವನ್ನು ಯಡಿಯೂರಪ್ಪನವ್ರು ಮಾಡಲೇಬೇಕಾಗಿದೆ. ಈ ಅಗ್ನಿ ಪ್ರವೇಶದಿಂದ ಅವರು ಒಂದು ರೀತಿ ನಿಷ್ಕಲ್ಮಶವಾಗಿ ಹೊರಗೆ ಬರ್ತಾರಾ, ಅಥವಾ ಈ ಅಗ್ನಿ ಪ್ರವೇಶ ಅವರನ್ನು ಭಸ್ಮ ಮಾಡುತ್ತಾ? ಓನ್ಲಿ ಸಮಯ ಮಾತ್ರ ಇದಕ್ಕೆ ಉತ್ತರ ಕೊಡೋದಕ್ಕೆ ಸಾಧ್ಯ. ಎನಿವೆ, ಎಲ್ಲರಿಗೂ ಶುಭಾಶಯಗಳು. ನಾನು ಗೌಡರು ಮಾತಾಡ್ತಾ ಇದ್ದೀವಿ, ವರಮಹಾಲಕ್ಷ್ಮಿ ಹಬ್ಬ ನಾವಿಬ್ಬರು ಆಚರಣೆ ಮಾಡ್ತಾ ಇಲ್ಲ. ಸೊ ಆದರೂ ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೆಳಗ್ಗೆನೂ ನಾನು ಶುಭ ಕೋರಿದ್ದರೆ, ಈಗ ಗೌಡ್ರ ಪರವಾಗಿಯೂ ನಾನು ಸೇರ್ಕೊಂಡು ನಿಮಗೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯವನ್ನು ಕೋರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.